ಹಲೋ ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. Welcome back to my YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹೊಸದಾಗಿ ಬಂದಿರೋರಿಗೆ ನನ್ನ ಮಕ್ಕಳ ಪರಿಚಯ. ಅವಳು ಋತಿಕಾ, ಇವಳು ಋಷಿಕಾ. ಅವಳೇ ದೊಡ್ಡವಳು, ಇವಳು ಚಿಕ್ಕವಳು. ಅನ್ನೋ ತಡ ನೋಡಿ, ಋಷ್ ಋತಿಕಾ ಋಷಿಕಾ ಅನ್ನೋ ತಡ ಹೆಂಗೆ ಬರ್ತಾರೆ ಇಬ್ಬರು. ಋಷಿ, ಋತು, ಆಯ್ ಮಾಡಿ ಮಗಳೇ. ಈ ಲಾಗ್ ಮಾಡೋಕ್ಕೆ ಕಾರಣ ಏನಪ್ಪ ಅಂತಂದರೆ, ಯಾರೋ ಕಮೆಂಟ್ ಮಾಡಿದರೆ, ಅಕ್ಕ ಫಸ್ಟು ಅಂಬೆಗಾಲಿಲಿ ಹೋಗ್ತಾರಾ, ಅಕ್ಕ ಕೂತ್ಕೊತಾರ, ಯಾವುದು ಫಸ್ಟ್ ಮಾಡ್ತಾರೆ ಕೆ ಹೇಳಿ ಅಂತ ಹೇಳಿದ್ರಿ. ಅವರಿಗೆ ನಾನು ರಿಪ್ಲೈ ಮಾಡಿದ್ದೀನಿ. ಆದರೂ ಕೆಲವೊಂದು ಜನಕ್ಕೆ ಸ್ವಲ್ಪ ಡೌಟ್ ಇರುತ್ತಲ್ವ, ಸೊ ಹಂಗಾಗಿ ಅವ್ರಿಗೂ ಹೇಳ್ಬಿಡೋಣ ಅಂತಂದೇಳಿ ಬಂದರು, ಇಬ್ಬರು ಬಂದರು. ನೋಡಿ ನೋಡಿ ಹೆಂಗೆ ಬರ್ತಾರೆ ನೋಡಿ ಈಗ. ಅವ್ರಿಗೆ ಹೇಳೋಣ ಅಂತಂದೇಳಿ ಈ ಲಾಗ್ ಮಾಡ್ತಾಯಿದ್ದೀನಿ. ಮತ್ತು ಬೇಜಾರಾಗಬೇಡಿ, ನಾನು ಒಬ್ಬಳೇ ಅಲ್ವಾ ನೋಡ್ಕೊಳಕ್ಕಿರೋದು ಮಕ್ಕಳನ್ನ, ಅದಕ್ಕೋಸ್ಕರನೇ. ಈಗ ಮಕ್ಳನ್ನ ಬಿಟ್ಟು ನಾನು ವೀಡಿಯೋ ಮಾಡೋಕ್ಕಾಗಲ್ಲ, ಅವ್ರು ಬರ್ತಾರೆ, ಡಿಸ್ಟರ್ಬ್ ಆಗಿದ್ದರೆ ಸಾರಿ. ಓಕೆ, ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅವರು ಕೇಳಿದರು, ಫಸ್ಟ್ ಅಂಬೆಗಾಲಿಲಿ ಹೋಗ್ತಾರ ಕೂತ್ಕೊತಾರ ಅಂತ ಕೇಳಿದರು. ನಾನು ಫೈವ್ ಮಂತ್ ಫೈವ್ ಮಂತಿಂದನೇ ಇದು ಕೂಡ್ಸೋದೆಲ್ಲ ಟ್ರೈನಿಂಗ್ ಮಾಡ್ತಾಯಿದ್ದೆ ಆ ಮಗಳಿಗೆ, ಋಷಿಕಾ ಮತ್ತು ಋತಿಕಾಗೆ ಮಾಡ್ತಾಯಿದ್ದೆ. ಅದು ನಾನು ಟ್ರೈ ಮಾಡಿದ್ರು ಸ್ವಲ್ಪ ಸ್ವಲ್ಪ ಕೂತ್ಕೊಂಡು ಒಂದು ಐದು ಎರಡು ನಿಮಿಷಕ್ಕೇ ಬಿದ್ದೋಗ್ಬಿಡ್ತಾಯಿದ್ರು. ಆಮೇಲೆ ಏನಂದರೆ ಅಂಬೆಗಾಲಿಲಿ ಯಾವಾಗ ಹೋದ್ಲು ನಮ್ಮ ಋಷಿಕಾ, ನಾನು ಕೆಲವೊಂದಿಷ್ಟು ವೀಡಿಯೋ ಹಾಕಿದ್ದೀನಿ ಅವಳು ಕೂತ್ಕೊಳ್ಳೋದು ಎಲ್ಲ ನೀವು ನೋಡ್ಬೋದು. ಎತ್ಕೊಳ್ಳವ ನೀನ, ನೀ ಬಿಡು ಮಗಳೇ, ಅವಳು ಬಿಡು ಬಿಡು, ಪ್ಲೀಸ್ ಪ್ಲೀಸ್. ಓ ಓ ಓ ಓ ಒಂದು ನಿಮಿಷ ಕೂತ್ಕಂದ, ನೀ ಕೂತ್ಕ ಕೂತ್ಕ ಮಗಳು. ನೋಡಿ ನನ್ನ ಟವಲೆಲ್ಲ ಬೀಳ್ಸಾಕಿದ್ರಿ, ಯಾಕೆ ಹಿಂಗೆ ಮಾಡ್ತೀರಿ? ಕೂತ್ಕಂದ. ಸರಿ ಬಾ, ನೀ ಬಾ ನೀ ಬಾ, ಎತ್ಕೊಂತೀನಿ ಬಾ ನೀನು. ಬಿಡು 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 ಋಷಿ ಋಷಿ ಬಿಡಮ್ಮ ಬಿಡಮ್ಮ, ಪ್ಲೀಸ್ ಪ್ಲೀಸ್. ನೋಡಿದ್ರ ನನ್ನ ಮಕ್ಕಳು ವೀಡಿಯೋ ಮಾಡೋಕ್ಕೆ ಬಿಡಲ್ಲ, ತುಂಬ ಕಷ್ಟ ಇಬ್ಬರದು. ಹ್ಞೂ ಎಲ್ಲಿ ಎಲ್ಲಿ ಮಾತಾಡ್ತಿದ್ನಿ, ಎಲ್ಲೆಲ್ಲ ಸ್ಟಾಪ್ ಆಗೋಯ್ತು. ಬೇಜಾರಾಗಬೇಡಿ. ಫಸ್ಟು ನಮ್ಮ ಋಷಿಕಾ ನೋಡಿ ನನ್ಗೆ ಗೊತ್ತಾಗಿದ್ದು. ಯಾವಾಗಾದರೂ ಅವರು ಸೈಲೆಂಟಾಗಿದ್ದಾಗ ವೀಡಿಯೋ ಮಾಡೋಣ ಅಂದರೆ ಒಬ್ರಾಗ ತಡ ಒಬ್ಬರೇ ಅದ ಹೇಳ್ತಾರೆ, ವೀಡಿಯೋ ಮಾಡೋಕ್ಕಾಗಲ್ಲ ಟೈಮ್ ಸಿಕ್ಕಾಗ. ಇವಾಗ ಈ ಟೈಮಲ್ಲೆಲ್ಲ ಫ್ರೀಯಾಗಿರ್ತೀನಿ. ಇವಾಗ ರಾತ್ರಿ ಎಷ್ಟು ಎಂಟು ಗಂಟೆ ಆಗಿದೆ, ನೀವು ನೋಡ್ಬೋದು ಅಲ್ಲಿ ಎಂಟು ಗಂಟೆಗೆ ಲಾಗ್ ಮಾಡ್ತಾಯಿದ್ದೀನಿ ನಾನು.
ಬಿಡ್ಕಂದ ಪ್ಲೀಸ್ ಬಿಡಮ್ಮ. ಎಂಟು ಗಂಟೆ ಟೈಮ್ ಇವಾಗ. ಇವಾಗ ನನಗೆ ಟೈಮ್ ಸಿಕ್ತು, ಅದಕ್ಕೋಸ್ಕರ ಇವಾಗ ಮಾಡ್ತಾಯಿದ್ದೀನಿ. ಇವಾಗೂ ಕಿರಿಸ್ತಾ ಇದ್ದಾರೆ. ಅದೇ ಫಸ್ಟ್ ಅಂಬೆಗಾಲಿ ಹೋದ್ಮೇಲೆ ಋಷಿಕಾ ಕೂತ್ಕೊಂಡಿದ್ದು. ಯಾಕಂದರೆ ಅವ್ರಿಗೆ ಕಾನ್ಫಿಡೆಂಟ್ ಬಂದ್ಬಿಡುತ್ತೆ ಯಾವಾಗ ಕೂತ್ಕೋಬೇಕು ಮತ್ತು ಯಾವಾಗ ಅಂಬೆಗಾಲಲ್ಲಿ ಹೋಗೋ ತಡ ಅವರಿಗೆ ಫುಲ್ಲು ಗೊತ್ತಾಗ್ಬಿಡುತ್ತೆ, ಕೂತ್ಕೊಂಡ್ರೆ ನಾನು ಬೀಳಲ್ಲ ಅನ್ನೋದು ಗೊತ್ತಾಗುತ್ತೆ. ಸೊ ಹಂಗಾಗಿ ಅಂಬೆಗಾಲಿಲಿ ಹೋಗ್ಬೇಕಾದ್ರೇ ಕೂತಿದ್ದು ಅವರು. ಇವಳು ನಿಂತ್ಕೊಂಬಿಟ್ಟಿದ್ದಾಳೆ. ಅಂಬೆಗಾಲಿಲಿ ಹೋದ್ಮೇಲೆ ಕೂತ್ಕೊಳ್ಳೋದು ನಿಂದ್ರೋದು ಅದೆಲ್ಲ ಅಭ್ಯಾಸ ಆಗುತ್ತೆ. ಇವಾಗ ಏನಂದರೆ ಅವಳು ಪಾದನ ಮೊಣ್ಕಾಲು ಊರಿ ಅಂಬೆಗಾಲಿಲಿ ಹೋಗ್ತಾ ಇಲ್ಲ, ಎರಡು ಪಾದ ಹಿಂಗೆ ಊರ್ಬಿಟ್ಟು ಎರಡು ಕೈ ಹಿಂಗೆ ಇಟ್ಟು ಹೋಗ್ತಾಳೆ. ಪಾದ ನೋವಾಗ್ಬಿಡುತ್ತೆ ಅನ್ನೋದು ಗೊತ್ತಾಗಿದೆ ಅನ್ನೋ ಅವಳಿಗೆ, ಋಷಿಕನ್ಗೆ. ಅದು ವಿಡಿಯೋ ಮಾಡಿ ತೋರಿಸ್ತೀನಿ ನಿಮಗೆ, ಅದು ನೋಡ್ಬೋದು. ಬಟ್ ನಿಮ್ಮ ಡೌಟ್ ಕ್ಲಿಯರ್ ಆಯಿತು ಅಂತ ಅನ್ಕೊತೀನಿ. ಫಸ್ಟ್ ಅಂಬೆಗಾಲಿಲಿ ಹೋದ್ಮೇಲೆ ಮಕ್ಕಳು ಅವ್ರ ಪಾಡಿಗೆ ಅವ್ರಿಗೆ ಕೂತ್ಕೊಳ್ಳೋದು ಅದೆಲ್ಲ ಮಾಡ್ತಾರೆ. ಬಾ ಯಪ್ಪ ದೇವರ ಪರಮಾತ್ಮ, ಸಾರಿ ಸಾರಿ ಏನು ಅನ್ಕೊಂಬೇಡಿ ಪ್ಲೀಸ್. ಇಬ್ಬರು ಅಲ್ವಾ, ಸೊ ಹಂಗಾಗಿ ಇವಳು ಸ್ವಲ್ಪ ಜಾಸ್ತಿ ಜಾಸ್ತಿ ಗಲಾಟೆ ಮಾಡೋದೀಗ ನಮ್ಮ ಈಕೆ ಋತಿಕಾ. ಹಿಡ್ಕೊ ಹಿಡ್ಕೊ ಹಿಡ್ಕೊ. ಹ್ಞೂ ಸೈಲೆಂಟ್ ಆದ್ಲೆ ಹೆಂಗು ಕೊಡ್ಬೇಕು ಅವಳಿಗೆ. ಹಾಂ ಸರಿ, thanks for watching, ಧನ್ಯವಾದಗಳು. ನಿಮ್ಮ ಡೌಟು ಕ್ಲಿಯರ್ ಆಯಿತು ಅಂತ ಅನ್ಕೊತೀನಿ, ಬೇಜಾರಾಗಬೇಡಿ. ಮತ್ತು ನೆಕ್ಸ್ಟ್ ಲಾಗಲ್ಲಿ ಸಿಗ್ತೀನಿ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅಲ್ಲಿವರೆಗೂ ಬಾಯ್ ಬಾಯ್.